ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನೀವು ನೋಡ್ತಾ ಇದ್ದೀರಾ Anchor Priyanka Chitragar YouTube channel. ಇವತ್ತಿನ ವಿಡಿಯೋ ವಿಶೇಷ ಏನು ಅಂತ ಅಂದರೆ, ಬೆಂಗಳೂರಲ್ಲಿ ನಮ್ಮ niagara falls ಇದೆ ಕಣ್ರಿ. ಯಾವ niagara falls ಅಂತೀರಾ? ಕ್ಯಾನಡಾದಲ್ಲಿರೋ niagara falls ನಮ್ಮ ಬ್ಯಾಂಗ್ಳೂರಿಗೆ ಬಂದುಬಿಟ್ಟಿದೆ. ಹೌದು, niagara falls replica ನ ಬ್ಯಾಂಗ್ಳೂರಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಎಲ್ಲಿ ಏನು ಅಂತ ಗೊತ್ತಾಗಬೇಕು ಅಂತಂದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಾವಿವತ್ತು ಬಂದಿರೋದು ಬಿನ್ನಿಪೇಟೆ ಬಿನ್ನಿ ಮಿಲ್ಸ್ ಗ್ರೌಂಡ್ನಲ್ಲಿರ್ತಕ್ಕಂಥ niagara falls replica ಎಕ್ಸಿಬಿಷನ್ಗೆ ಬಂದಿದ್ದೀವಿ. niagara falls replica ನ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಇದಕ್ಕೆ 100 ರುಪೀಸ್ ಎಂಟ್ರಿ ಟಿಕೆಟ್ ಇಟ್ಟಿದ್ದಾರೆ. ನಾವು 100 ರುಪೀಸ್ ಟಿಕೆಟ್ ತಗೊಂಡು ಒಳಗಡೆ ಹೋದ್ವಿ. ಒಳಗಡೆ ಹೋದ ನಂತರ ಸ್ಟಾರ್ಟಿಂಗಲ್ಲೇ ನಮಗೆ ಕಾಣಿಸಿರೋದು ಆಹಾ ಸುಂದರವಾದ ದೃಶ್ಯ, ವಾಟರ್ ಫಾಲ್ಸೇ ಇತ್ತು. ಕಣ್ಣು ತುಂಬಿಕೊಳ್ಳೋದು, ಅಲ್ಲಿಂದ ಬರೋಕ್ಕೆ ಮನಸ್ಸಾಗ್ತಿಲ್ಲ, ಆ ರೀತಿ ಇತ್ತು. ಆ್ಯಂಡ್ ಇದಷ್ಟೇ ಅಲ್ಲದೆ ಇನ್ನೊಂದು ರೋಬೋಟಿಕ್ಸ್ ಸ್ಟೈಲಲ್ಲಿ ಬರ್ಡ್ಸನ್ನು ಮತ್ತು ಒಂದಿಷ್ಟು ಆ್ಯನಿಮಲ್ಸನ್ನು ಇಟ್ಟಿದ್ದಾರೆ. ನೀವು ನೋಡ್ಬೋದು ವಿಡಿಯೋದಲ್ಲಿ ಒಂದಿಷ್ಟು ಬರ್ಡ್ಸ್ಗೆ ಆ ಥರ ಒಂದು ಏನಂತಾರೆ ಮೂಮೆಂಟ್ ಎಲ್ಲ ಇದು ಮಾಡಿಬಿಟ್ಟು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಇಲ್ಲಿ ಲೈಟಿಂಗ್ ಆಗಿರ್ಬೋದು ಎಲ್ಲ ಈ ಥರದ್ದೊಂದು ಸೀನ್ಸ್ ನೋಡೋಕ್ಕೆ ಮಕ್ಕಳಿಗೆ ತುಂಬ ಖುಷಿ ಕೊಡುತ್ತೆ. ಇಲ್ಲಿ ಈ ಎಕ್ಸಿಬಿಷನ್ ಅಂತ ಅಂದರೆ ನಾರ್ಮಲಿ ದೊಡ್ಡವರು ಚಿಕ್ಕವರು ಎಲ್ಲರೂ ಹೋಗ್ತಾರೆ. ಈ niagara falls ಮತ್ತು ಈ ಒಂದು ರೋಬೋಟಿಕ್ಸ್ replica ಅಲ್ಲದೆ ಇನ್ನೂ ಇಲ್ಲಿ ಸುಮಾರು ಸ್ಟಾಲ್ಸ್ ಇಟ್ಟಿದ್ದಾರೆ. ನಾವು ನಾರ್ಮಲಿ ಎಕ್ಸಿಬಿಷನ್ಗಳಲ್ಲಿ ಇರುತ್ತಲ್ಲ, ಏನಂತಾರೆ ಪಾಪಡ್ ಅಂತೆ, ಕಾಟನ್ ಬಟ್ಟೆ, ಚಪ್ಪಲಿ, ಮತ್ತು ಹ್ಯಾಂಡ್ ಮೇಡ್ ಐಟಮ್ಸು, ಮತ್ತು ಒಂದಿಷ್ಟು ಗೇಮ್ಸು, ಮೋಮೋ ಸ್ಟಾಲ್ಸ್ ಇದೆ, ತಿಂಡಿ ಸ್ಟಾಲ್ಸ್ ಇದೆ, ಎಲ್ಲ ಕಂಪ್ಲೀಟಾಗಿ ಫ್ಯಾಮಿಲಿ ಪ್ಯಾಕೇಜೇ ಇದೆ. ಎಂಜಾಯ್ಮೆಂಟ್ಗೆ ಎಂಜಾಯ್ಮೆಂಟು ಇದೆ, ಎಂಟರ್ಟೈನ್ಮೆಂಟ್ಗೆ ಎಂಟರ್ಟೈನ್ಮೆಂಟ್ಗೂ ಇದೆ, ಎಲ್ಲನೂ ಇದೆ. ಸೊ ನಿಮ್ಮ ಫ್ಯಾಮಿಲಿನ ಈ ಸಮ್ಮರಲ್ಲಿ ಎಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಅಂದರೆ I think this is the best place and budget friendly ಕೂಡ. ಇಲ್ಲಿ ಇನ್ನೂ ಇರೋದೇನು ಅಂತ ಅಂದರೆ ಅಮ್ಯೂಸ್ಮೆಂಟ್. ಅಮ್ಯೂಸ್ಮೆಂಟ್ನಲ್ಲಿ ನನಗೆ ತುಂಬ ಇಷ್ಟ ಆಗಿರೋದು ಅಂತ ಅಂದರೆ ಒಂದು ಬ್ರೇಕ್ ಡ್ಯಾನ್ಸು, ಒಂದು ಜೈಂಟ್ ವೀಲ್, ಯಾವುದ್ರಲ್ಲಿ ಥ್ರಿಲ್ ಜಾಸ್ತಿ ಇರುತ್ತೋ ಅದಂದರೆ ನಮ್ಗೆ ತುಂಬ ಇಷ್ಟ. ಸೊ ನಾವು ಈ ಎಲ್ಲ ಸ್ಟಾಲ್ಸು ಎಲ್ಲ ನೋಡಿಕೊಂಡು ಆಟ ಆಡೋದ್ರ ಕಡೆ ಹೋದ್ವಿ. ನಾವು ಫಸ್ಟ್ ಆಡಿದ್ದು ಅಂತ ಅಂದರೆ ಸ್ಕೇರಿ ಹೌಸು. ನನ್ನ ಫ್ರೆಂಡ್ ಸ್ಕೇರಿ ಹೌಸಿಗೆ ಹೋಗೋಣ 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 ಅಂತಂದು 50 ರೂಪಾಯಿ ಟಿಕೆಟ್ ಕೊಟ್ಟು ಟಿಕೆಟ್ ತೊಗೊಂಡು ಹೊರಗಡೆ ಬಂದಮೇಲೆ ಅವಳ ರಿಯಾಕ್ಷನ್ ಹೆಂಗಿತ್ತು ಅಂತ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಅವ್ರು ಕೊಡೋ ಥ್ರಿಲ್ಲು, ಅವ್ರು ಕೊಡೋ ಕಿಕ್ಕು ಸಖತ್ತಾಗಿದೆ. ಇದನ್ನು ಮಾತ್ರ ಟ್ರೈ ಮಾಡಲೇಬೇಕು. ಇದಾದ ನಂತರ ನಾವು ಆಡಿದ್ದು ಬ್ರೇಕ್ ಡ್ಯಾನ್ಸು. ನನ್ನ ಫ್ರೆಂಡು ಬ್ರೇಕ್ ಡ್ಯಾನ್ಸ್ ಯಾವತ್ತೂ ಹತ್ತಿಲ್ಲ ಅಂತ ಹೇಳಿದ್ಲು. ಬಟ್ ನನಗೆ ಬ್ರೇಕ್ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಯಾಕೆ ಅಂತ ಅಂದರೆ ಚೀರಾಡಿ ಕೂಗಾಡಿ ನಾವೇನು ನಮ್ಮ ಒಳಗಿರೋ ಸ್ಟ್ರೆಸ್ನ ತೆಗಿತೀವಲ್ಲ, ಅದು ಹೈ ಲೆವೆಲ್ ಅಂತಲೇ ಹೇಳ್ತೀನಿ. ಸೊ ಅವಳ ಎಕ್ಸ್ಪ್ರೆಷನ್ ನೋಡಿ ಹೇಗಿದೆ ಅಂತೇಳಿ ಬ್ರೇಕ್ ಡ್ಯಾನ್ಸ್ದು. ಬ್ರೇಕ್ ಡ್ಯಾನ್ಸ್ ಆಡಿಕೊಂಡು ಇನ್ನೇನು ಜೈಂಟ್ ವೀಲ್ ಆಡೋಣ ಅಂತ ಅಂದ್ಕೊಂಡು ಲೈನ್ ತುಂಬ ಜಾಸ್ತಿ ಇತ್ತು. ಬೇರೆ ಬೇರೆ ರೈಡ್ಸ್ ಇತ್ತು. ಇನ್ನು ಜೈಂಟ್ ವೀಲ್ ಅಲ್ಲದೆ ಬ್ರೇಕ್ ಡ್ಯಾನ್ಸ್ ಅಲ್ಲದೆ ಕಾರ್ಸ್ ಇತ್ತು, ಚಿಕ್ಕ ಮಕ್ಳಿಗೆ ಆಟ ಆಡೋದಂಥದ್ದಿತ್ತು, ಮತ್ತು ಬೋಟ್ ಇತ್ತು, ಎಲ್ಲ ಇತ್ತು. ಅಷ್ಟರಲ್ಲೇ ಮಳೆರಾಯ ಎಂಟ್ರಿ ಕೊಟ್ಬಿಟ್ಟ ನೋಡಿ.
ಜೋರಾಗಿ ಮಳೆ ಶುರು ಆಯಿತು. ಮಳೇಲಿ ನೆನಿಬಾರ್ದು ಅಂತೇಳಿ ಸೈಡಿಗೆ ನಿಂತ್ಕೊಂಡು ಇನ್ನು ಮಳೆ ಕ್ಲೋಸ್ ಆಗೋ ಟೈಮ್ ಆಗೇ ಬಿಡ್ತು. ಮಳೆ ಸ್ಟಾಪ್ ಆಗಿತ್ತು. ಇನ್ನು ನಾವು ವಾಪಸ್ ಬರಲೇಬೇಕಾಗಿರೋದ್ರಿಂದ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನಾನು ನನ್ನ ಫ್ರೆಂಡು ಲಾಸ್ಟಿಗೆ ಕೊನೆಯದಾಗಿ ಒಂದ್ಸಲ ಹೇಳಿದ್ದೀವಿ ವಿಡಿಯೋದಲ್ಲಿ, ನೋಡಿಬಿಡಿ.
This is the final expression after ನಾವು ಎಕ್ಸಿಬಿಷನ್ಗೆ ಹೋಗಿ ಬಂದಾದ ನಂತರ. ನೀವು ನೋಡ್ಬೋದು, ಮಳೆಯಲ್ಲಿ ನೆಂದು ಎಲ್ಲ ನಮ್ಮ ಶೂಸು ಪ್ಯಾಂಟ್ಸು ಎಲ್ಲ ಗಲೀಜಾಗಿದೆ. ನಮ್ಮ ಅವತಾರ ಈ ತರ ಆಗಿದೆ. But experience was very nice. Exhibition ಅಲ್ಲಿ ಏನೆಲ್ಲ ಆಯ್ತು ಅಂತ ವಿಡಿಯೋ ಹಾಕ್ತೇನೆ ನೋಡಿ. ಸಮ್ಮರ್ ಅಲ್ಲಿ ಬಜೆಟ್ ಫ್ರೆಂಡ್ಲಿ ಆಗಿ ನೀವು ಹೋಗ್ಬೇಕು, ಎಂಜಾಯ್ ಮಾಡ್ಬೇಕು ಅಂತ ಅಂದ್ರೆ ವಿಡಿಯೋ ಹಾಕ್ತೀನಿ ನೋಡಿ, ಹೋಗಿ ಎಂಜಾಯ್ ಮಾಡಿ, ಮಜಾ ಮಾಡಿ. Bye bye.
ಇದೇ ಥರದ ವೀಡಿಯೋ ಕಂಟೆಂಟ್ಸು ಬರ್ತಾನೆ ಇರುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.